ಇವತ್ತೊಂದು ಮೀನು ಫ್ರೈ ಮಾಡುವ. ಮೀನು ಫ್ರೈ ಅಂದರೆ ಒಣ ಮೀನು ಫ್ರೈ ಮಾಡೋದು. ಅದುಂಟಲ್ಲ, ಒಂದು 8 ದಿವಸ ಇಟ್ಟರು ಕೂಡ ಹಾಳಾಗುದಿಲ್ಲ. ಒಂದೊಂದೇ ತುಂಡನ್ನು ತಿನ್ಲಿಕ್ಕೆ ಆಗ್ತದೆ ಡೈಲಿ. ಮತ್ತೆ Fridge ಅಲ್ಲಿ ಇಡ್ಬೇಕಂತಲೇ ಇಲ್ಲ. ಅದನ್ನೇ ಮಾಡಿ ಇವತ್ತು ನಿಮಗೆ ತೋರಿಸ್ತೇನೆ. ಇದು ಒಣ ಮೀನು. ಇದನ್ನು ಉಂಟಲ್ಲ 1 ಗಂಟೆ ಮೊದಲು ನೆನೆ ಇಟ್ಟು ತಂದದ್ದು. ಇದು ನಂಗು ಮೀನು ಉಂಟಲ್ಲ, ಇದು ಸಿಪ್ಪೆಯನ್ನು ಎಳ್ದು ತೆಗೆದು ನೋಡಿ, ಅದು ನಾನು ತುಂಡು ಮಾಡಿ 1 ಗಂಟೆ ನೆನೆ ಇಟ್ಟು ನೀರು ತೆಗೆದು ಬಂದೇನೆ. ಈ ಒಣ ಮೀನಲ್ಲಿ ಉಂಟಲ್ಲ ಉಪ್ಪು ಇರ್ತದೆ, ಅದಕ್ಕೆ ಯಾವುದೇ ಒಂದು ಮೀನನ್ನು ನೀರಲ್ಲಿ ಹಾಕಿಟ್ರೆ ಉಪ್ಪೆಲ್ಲ ಹೋಗ್ತದೆ. 1 ಗಂಟೆ ನೀರಲ್ಲಿ ಹಾಕಿಡ್ಬೇಕು. ಈಗ ಉಪ್ಪೆಲ್ಲ ಹೋಗಿದೆ. ಇಂಥ ಒಂದು ತವಾ ತಗೊಳ್ಬೇಕು, ಬೇರೆ ಯಾವುದು ಕೂಡ ಆಗ್ತದೆ. ತವಾ ಇಲ್ಲದ್ರೆ ಕಾವಲಿ ಕೂಡ ಆಗ್ತದೆ. ಇದಕ್ಕೆ ಒಂದು 2 ಚಮಚ ಅಷ್ಟು ಎಣ್ಣೆ ಹಾಕುವ. ಎಣ್ಣೆ ಹಾಕುವುದರಿಂದ ಉಂಟು ತೆಂಗಿನೆಣ್ಣೆ ಭಾರಿ ಪರಿಮಳ ಇರ್ತದೆ ಮೀನು ಫ್ರೈ. ನೋಡಿ, ಈ ಮೀನನ್ನು ಒಂದೊಂದಾನೆ ಹೀಗೆ ಇಟ್ಟರೆ ಆಯಿತು. ಮತ್ತೆ ಜಾಸ್ತಿ ಎಂತ ಮಾಡಲಿಕ್ಕಿಲ್ಲ, ಬೇಗ ಫ್ರೈ ಕೂಡ ಆಗ್ತದೆ. ಊಟ ಮಾಡುವಾಗ ಒಂದೊಂದು ಸಾಕಾಗ್ತದೆ ನೋಡಿ ಇದು ಮೀನು ಫ್ರೈ. ಒಂದು ಒಮ್ಮೆ ಮಾಡಿಟ್ರೆ ಒಂದು 8 ದಿವಸ ಎಂತ ಆಗುದಿಲ್ಲ. ಆಚೆ ಈಚೆ ಮಾಡಿ ಒಂದು 5 ನಿಮಿಷ ಫ್ರೈ ಆಗಲಿ, ಕಡಿಮೆ ಉರಿಯಲ್ಲಿ ಫ್ರೈ ಮಾಡಿದ್ರೆ ಆಯಿತು. ಮೀನನ್ನು ಹಾಕಿದ್ರೆ ಒಂದು 2 ನಿಮಿಷ ಆದಮೇಲೆ ಮೆಲ್ಲ ಮಗುಚಿ ಹಾಕುವ. 2 ಸೈಡ್ ಸರಿಯಾಗಿ ಫ್ರೈ ಆಗಬೇಕು ಮೀನು. ನೋಡಿ, 5 ನಿಮಿಷ ಚಂದ ಮಾಡಿ ಮೀನು ಬೆಂದಿದೆ. ಇದಕ್ಕೆ ಈಗ ಸ್ವಲ್ಪ ಮೆಣಸಿನ ಹುಡಿ ಹಾಕುವ. ನೋಡಿ, ಜಾಸ್ತಿ ಬೇಡ, ಸ್ವಲ್ಪ. ಇದು ನಾವು ಮನೆಯಲ್ಲೇ ಮಾಡಿದ ಮೆಣಸಿನ ಹುಡಿ. ಜಾಸ್ತಿ ಖಾರ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಬೋದು. ಸ್ವಲ್ಪ ಸ್ವಲ್ಪ ಹಾಕ್ತೇನೆ. ಊಟ ಮಾಡುವಾಗ ಒಂದೊಂದು ಪೀಸ್ ಇದ್ರೆ ತುಂಬ ರುಚಿಯಾಗಿರ್ತದೆ ಈ ಮೀನು. ಜಾಸ್ತಿ ಎಂತ ಬೇಕಂತ ಇಲ್ಲ, ಖಾಲಿ ಒಂದು ಪೀಸ್ ಸಾಕಾಗ್ತದೆ ಮೀನಿದ್ದು. ಮತ್ತೆ ಈ ಮೀನಿಂದ ನಿಮಗೆ ತುಂಡು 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 ಈ ಮೀನನ್ನು ಮಾಡ್ಬೋದು. ನಾನು ದೊಡ್ಡದೇ ಪೀಸ್ ಇಟ್ಟಿದ್ದೇನೆ. ಮತ್ತೆ ಇದರಲ್ಲಿ ಸ್ವಲ್ಪ ಮುಳ್ಳುಂಟು, ಮುಳ್ಳು ಇಲ್ಲದ ಮೀನು ಕೂಡ ತಗೊಳ್ಬೋದು. ಅಂದರೆ ಇದು ಕಟ್ ಪೀಸ್ ಎಲ್ಲ ಬರ್ತದಲ್ಲ, ಅದನ್ನು ಕೂಡ ತಗೊಳ್ಬೋದು. ಎರಡು ಕಡೆ ಚಂದ ಮಾಡಿ ಮೆಣಸಿನ ಹುಡಿ ಹಾಕಿದ್ರೆ ಸ್ವಲ್ಪ ಸ್ವಲ್ಪ ಸಾಕಾಗ್ತದೆ. ನೋಡಿ, ಇಷ್ಟಿಷ್ಟು ಸಾಕು. ಈ ಎಣ್ಣೆ ಉಂಟಲ್ಲ, ಈ ಮೀನು ಎಣ್ಣೆ ಹೀರಿಕೊಳ್ಳೋದಿಲ್ಲ ನೋಡಿ. ಎಣ್ಣೆ ಎಷ್ಟು ಹಾಕಿದ್ರೆ ಅಷ್ಟೇ ಉಂಟು ನೋಡಿ ಇಲ್ಲಿ. ಮತ್ತೆ ಮೀನನ್ನು ತೆಗೆದು ಬೇರೆ ಒಂದು ಸಪ್ರೇಟ್ ಹಾಕಿದ್ರೆ ಆಯಿತು, ಎಣ್ಣೆ ಅಲ್ಲೇ ಇರ್ತದೆ. ಅದು ಮೀನು ಫ್ರೈ ಮಾಡಲಿಕ್ಕೆ ಮಾತ್ರ ಎಣ್ಣೆ ಬೇಕಾಗ್ತದೆ ಸ್ವಲ್ಪ. ಸ್ವಲ್ಪ ಅರಶಿನ ಹುಡಿ ಕೂಡ ಹಾಕುವ, ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಮತ್ತೆ ಉಪ್ಪು ಎಂತ ಹಾಕುದು ಬೇಡ, ಈ ಮೀನಲ್ಲಿ ಉಪ್ಪು ಸ್ವಲ್ಪ ಉಂಟು, ಅದೇ ಸಾಕಾಗ್ತದೆ. ಮತ್ತೆ ಎಲ್ಲಿಯಾದ್ರೂ ಮೀನಲ್ಲಿ ಉಪ್ಪು ಇಲ್ಲ ಇದ್ರೆ ಸ್ವಲ್ಪ ಉಪ್ಪು ಹಾಕಬೇಕು. ಫ್ರಿಜ್ ಇಲ್ಲದೇನೆ ಹೊರಗಿಡ್ಬೋದು, ಹಾಳಾಗುದಿಲ್ಲ ಮೀನು. ಯಾವ್ದಾದ್ರು ಡಬ್ಬದಲ್ಲಿ ಯಾವುದ್ರಲ್ಲಿ ಕೂಡ ಹಾಕಿಡ್ಬೋದು. ಸ್ವಲ್ಪ ನಿಂಬೆ ರಸ ಹಾಕ್ತೇನೆ, ಕೊನೆಯದಾಗಿ ಹಾಕಿದ್ರೆ ಆಯ್ತು. ಈ ಮೀನು ಫ್ರೈಯನ್ನು ಹಳೆಯ ಕಾಲದ ನನ್ನ ಅಮ್ಮ ಇದೇ ರೀತಿ ಮಾಡ್ತಿದ್ರು. ಮತ್ತೆ ಭಾರಿ ಒಂದು ರುಚಿ ಇರ್ತಿತ್ತು. ಖಾಲಿ ಒಂದು ಪೀಸ್ ಇದ್ರೆ ಸಾಕಾಗ್ತದೆ ಊಟ ಮಾಡ್ಲಿಕ್ಕೆ. ಇಲ್ಲಾಂದ್ರೆ ಮೀನು ನಿಮ್ಮ ಹತ್ರ ತಂದಿದ್ದಿದ್ರೆ ಇದೇ ರೀತಿ ಮಾಡಿ ನೋಡಿ ನೀವು ಕೂಡ.
ನೋಡಿ, ಈ ರೀತಿ ಉಂಟು ಮೀನು ಫ್ರೈ. ಚಂದ ಮಾಡಿ ಫ್ರೈ ಆಗಿದೆ. ಫ್ರಿಜ್ಜಿನ ಹೊರಗೆ ಇಡ್ಬೋದು, ಹಾಳಾಗುದಿಲ್ಲ. ಗಟ್ಟಿ ಮುಚ್ಚಿಡ್ಬೇಕು ಮಾತ್ರ. ಮೀನಿಗೆ ಮಾತ್ರ ಉಂಟಲ್ಲ, ನೀರೆಲ್ಲ ತಾಗಿಸಬಾರ್ದು. ತಣ್ಣೀರು ತಾಗಿಸಿದ್ರೆ ಅದು ಹಾಳಾಗ್ತದೆ, ಮತ್ತೆ ಕಸಂಟು ಬರ್ತದೆ. ಈ ರೀತಿ ತಣ್ಣಗಾದ ಮೇಲೆ ನೀರು ತಾಗಿಸಿದ ಒಂದು ಬಾಟಲ್ ಹಾಕಿಟ್ರೆ ನಿಮಗೆ ತಿನ್ಬೋದು, ವಾರ ಪೂರ್ತಿ ತಿನ್ಬೋದು.